Priyank Kharge ಅವರನ್ನು ನಾಯಿಗೆ ಹೋಲಿಸಿರುವ ವಿಚಾರ ಕಡೆಗೂ ವಿಷಾದ ವ್ಯಕ್ತಪಡಿಸಿರುವ ವಿಪಕ್ಷ ನಾಯಕ Chalavadi Narayanaswamy, Priyank Kharge ಹೆಸರು ತೆಗೆದುಕೊಂಡು ಹೇಳಬಾರ್ದಿತ್ತು, ಆ ಹೆಸರು ವಾಪಸ್ ತಗೋ ಎಂದು ನಮ್ಮ ನಾಯಕರಾದ ಯಡಿಯೂರಪ್ಪ ಹೇಳಿದ್ದಾರೆ. ಹಾಗಾಗಿ ನಾನು Priyank Kharge ಹೆಸರು ವಾಪಸ್ ತಗೋತಿದ್ದೀನಿ, ಇದರಿಂದ ಅವರಿಗೆ ನೋವಾಗಿದ್ದರೆ ವಿಷಾದ ವ್ಯಕ್ತಪಡಿಸುತ್ತೇನೆ. ಇನ್ನು ಚಿತ್ತಾಪುರ ಅತಿಥಿ ಗೃಹದಲ್ಲಿ ಮೂರುವರೆ ಗಂಟೆಯಿಂದ ಲಾಕ್ ಆಗಿದ್ದ ಪರಿಷತ್ ವಿಪಕ್ಷ ನಾಯಕ Chalavadi Narayanaswamy ವಿಷಾದ. Chalavadi Narayanaswamy ಕ್ಷಮೆ ಕೋರಲು ಆಗ್ರಹಿಸಿ Priyank Kharge ಬೆಂಬಲಿಗರು ಪ್ರತಿಭಟನೆ. ಕಾಂಗ್ರೆಸ್ ಕಾರ್ಯಕರ್ತರ ಹೋರಾಟಕ್ಕೆ ಮಣಿದ Chalavadi Narayanaswamy.
ಆ ಹೆಸರನ್ನ, ಪ್ರಿಯಾಂಕಾ ಖರ್ಗೆ ಅವರ ಹೆಸರನ್ನ ನೀವು ಹೋಲಿಕೆ ಮಾಡಬಾರ್ದಿತ್ತು, ಬಿಟ್ಬಿಡಿ, ಅವರ ಹೆಸರನ್ನ ತಗೋಬಾಡಿ ಅಂತ ಹೇಳಿದ್ರು. ಆದ್ರಿಂದಾಗಿ ಮನೆ ಯಡಿಯೂರಪ್ಪನವರು ಫೋನ್ ಮಾಡಿ, ದೊಡ್ಡ ಮನುಷ್ಯರವರು, ಅದರಿಂದಾಗಿ ನಾನು ಹೇಳಿದ್ದು ಗಾದೆ ಅಷ್ಟೇ, ಅದನ್ನು ಅವರು ಇದಕ್ಕೆ ತಗೊಂಡ್ರು. ಬಟ್ ಅವ್ರ ಹೆಸರು ನಾನು ಹೇಳುವಾಗ ಹೇಳಿದ್ದು ನಿಜಾನೇ, ಇಲ್ಲ ಅಂತಲ್ಲ. ಆದ್ರಿಂದ ನಮಗೆ ಅವರಷ್ಟು ನಮ್ಮನ್ನ ಚಡ್ಡಿಯವರವನು ಅಂದಾಗ್ಲೂ ನಮಗೂ ನೋವಾಯ್ತು. ಆದ್ರೆ ನಾವು ಅದನ್ನ ಏ ರಾಜ್ ನಾವು ಸ್ಪೋರ್ಟಿವ್ ಆಗಿ ತಗೊಂಡ್ವಿ. ಪ್ರಧಾನಮಂತ್ರಿಗಳನ್ನ ವಿಷಸರ್ಪ ಅಂದಾಗ್ಲೂ ಸ್ಪೋರ್ಟಿವ್ ಆಗಿ ತಗೊಂಡ್ವಿ. ಯಾಕೆ ರಾಜಕಾರಣದಲ್ಲಿ ಒಂದು ಮಾತು ಹಿಂಗ್ ಬಂದ್ಬಿಡ್ತದೆ ಅಂತ ಆಯ್ತು. ಅದರಿಂದಾಗಿ ನಾನು ಹೇಳಿದ್ದೇನೆ, ಸೊ ಆನೆ ಹೋಗುವಾಗ ನಾಯಿಗಳು ಬೊಗಳೋದು ಸಹಜ, ಆದ್ರೆ ಆನೆ ಅದಕ್ಕೆಲ್ಲ ಏನು ರಿಯಾಕ್ಷನ್ ಕೊಡಲ್ಲ ಅನ್ನೋದನ್ನು ಹೇಳಿದ್ದೇನೆ. ಆದ್ರೆ ಇವ್ರ ಹೆಸರು ತಗೊಂಡಿದೀವಲ್ಲ, ಅವ್ರ ಹೆಸರನ್ನ ಕೈಬಿಟ್ಟು
ಸರ್, ಈಗೇನು
ನೋಡಿ, ಅದು ಅದನ್ನ ಕ್ಷಮೆ ಅಂತಲ್ಲ. So so with the pressure ಅಂದ್ರೆ ಪತ್ರಕರ್ತರು ಯಾರು ಯಾರು ಅಂತ ಕೇಳಿದಾಗ ಸೊ ಅದು ಬಂತು, ಹೇಳ್ಬಿಟ್ಟೆ ನಾನು. ಆಮೇಲೆ ಉದ್ದೇಶ ಸುಮಾರು ಜನರ ಹೆಸರುಗಳು, ಈಗ ದಿನೇಶ್ ಗುಂಡೂರಾವು ಬೈದಿದ್ರು, ಕೊಟ್ಟೂರು ಮಂಜು ಅಂತ ಬೈದ್ರು, ಆ ಕಡೆ ಸಂತೋಷ್ ಲಾಡ್ ಬೈದ್ರು, ಅನೇಕರು ಬೈದಿದ್ದಾರೆ ಪ್ರಧಾನಮಂತ್ರಿಗಳನ್ನ. ಸೊ ಆದ್ರ ಹೆಸರಿನಲ್ಲಿ ಇವ್ರ ಹೆಸರು ಇತ್ತು, ಅವ್ರ ಹೆಸರು ಹೇಳಿದ್ದೀನಿ. ಬಟ್ ಪರ್ಟಿಕ್ಯುಲರ್ ಆಗಿ ಯಾಕೆ ಆ ಹೆಸರು ಬಂತು ಅಂದ್ರೆ, ನಾನು ಗುಲ್ಬರ್ಗಾದಲ್ಲಿದ್ದೆ, ಪತ್ರಕರ್ತರು ಸಹಜವಾಗಿ ಕೇಳ್ತಾರೆ, ನೀವಿಲ್ಲಿ ಈ ಇಲ್ಲಿಗೆ ಬಂದಾಗ, ತಾಲೂಕಿಗೆ ಬಂದಾಗ ನೀವು ಇಲ್ಲಿನ ವಿಷಯಗಳನ್ನ ಕೇಳ್ತೀರ, ಹಂಗೆ ಅದು ಹೇಳಿದ್ದೆ. ಅದರಿಂದಾಗಿ ಅವ್ರಿಗೆ ನೋವಾಗಿದ್ರೆ ಆ ಹೆಸರನ್ನ ನಾನು ತೆಗೆದು ಅವ್ರು ಅವ್ರ ಹೆಸರನ್ನ ನಾನು ವಾಪಸ್ ತಗೊಂಡ್ಬಿಟ್ಟೆ. ಅದಾದ್ಮೇಲೆ ಅವ್ರಿಗದು ಸಂಬಂಧನೇ ಬರೋದಿಲ್ಲ.
ಈಗ
ಇಲ್ಲ ಇದರಲ್ಲಿ ಈಗ ಈಗ ಯಾರ ಹೆಸರು ಇಲ್ಲ. ಪ್ರಧಾನಮಂತ್ರಿಗಳನ್ನ ನಿಂದಿಸೋದನ್ನ ಈ ರೀತಿ ಯಾರು ಮಾಡಬಾರ್ದು, ಯಾಕಂದ್ರೆ ಅವ್ರ ದೇಶದ ಪರವಾಗಿ ಕೆಲಸ ಮಾಡ್ತಾರೆ. ಆದ್ರಿಂದಾಗಿ ಈಗ ನಾನು ಯಾರ ಹೆಸರು ತಗೊಂಡಿದ್ದೆ, ಈಗ ಅದು ಯಾರ್ದು ಬಂದಿಲ್ಲ, ಬಂದಿರೋದು ಪ್ರಿಯಾಂಕ್ ಖರ್ಗೆ ಅವ್ರದ್ದು. ಅವರು ನೋವಾಗಿ ಅವ್ರಿಗೆ ನೋವಾಗಿದ್ರೆ ನಂದು ವಿಷಾದ ಇದೆ, ಅದು ವಾಪಸ್ ತೆಗೆದ್ಬಿಟ್ಟಿದೆ ಅಷ್ಟೇ ಅಷ್ಟೇ.
ದಿನೇಶ್ ಗುಂಡೂರಾವ್ ಅವರು ಮತ್ತೆ ಇನ್ನಿತರ ಎಲ್ಲರೂ ಅವ್ರ ವಿರುದ್ಧ ಅವ್ರು ಯಾರು ಕೇಳಿಲ್ಲ ಅಂತಂದ್ರೆ ಅವ್ರ ನಾಯಕ.
ಯಾರ್ದು ಬಂದಿಲ್ಲ. ಅಲ್ಲ, ಯಾ ನಾನು ಈಗಲೂ ಹೇಳ್ತೇನೆ, ಯಾರ್ಯಾರು ಒಬ್ಬ ಪ್ರಥಮ ಪ್ರಜೆ, ಈ ದೇಶದ ಪ್ರಥಮ ಪ್ರಜೆ ಪ್ರಧಾನಮಂತ್ರಿ ಅವರ ವಿರುದ್ಧವಾಗಿ ಕೆಟ್ಟದಾಗಿ ಮಾತಾಡ್ತಾರೋ ಅವ್ರಿಗೆ ಎಲ್ರಿಗೂ ಹೇಳಿದ್ದೆ ನಾನಿದು. ವಿಶೇಷವಾಗಿ ಇವ್ರ ಹೆಸರು ತಗೊಂಡಿದ್ದೆ, ಆ ಹೆಸರನ್ನ ವಾಪಸ್ ತೆಗೆದೆ, ವಿಷಾದ ವ್ಯಕ್ತಪಡಿಸಿದ, ಮುಗ್ದೋಯ್ತು.
ಅಂದ್ರೆ Priyank Kharge ಅವರೊಬ್ಬರ ಹೆಸರು ಮಾತ್ರ ನೀವು ವಾಪಸ್ ತಗೊಳ್ತೀರ?
ಇನ್ಯಾರಿಗೂ ಹೇಳಿಲ್ಲಲ್ಲಪ್ಪ ನಾನು, ಇದನ್ನ ಮಾಡ್ಬೇಡ್ರಿ, ಅದು ಮುಗಿದಿದೆ, ಇಶ್ಯೂ ಮುಗಿದಿದೆ, it is the end of the era, ಮುಗಿಸಿ.
ಇಲ್ಲ ಸರ್, ಹಾಗೆ ದಿನೇಶ್ ಗುಂಡೂರಾವ್ ಅವರು ಸೇರಿ ಇನ್ನೊಂದಿಷ್ಟು ಜನನು
ಸುಮಾರು ಜನ ಬೈತಾನೆ ಇದ್ದಾರಪ್ಪ, ಬಟ್ ಅಂಥದ್ದನ್ನ ಬಿಡಬೇಕು ಅವರು ಅಂತ ನಾನು ಅವ್ರಿಗೆ ಹೇಳ್ತಾ ಇರೋದು. ಒಬ್ಬ ಪ್ರಧಾನಮಂತ್ರಿ ಅವ್ರ ಬಗ್ಗೆ ಆ ರೀತಿ ಮಾತಾಡಬಾರ್ದು. ಅದಕ್ಕೆ ನಾನು ಗಾದೆ ಹೇಳಿದ್ದು. ನಾನ್ ಗಾದೆ ಗಾದೆ ಮಾತೇ ಬರ್ತಿರ್ಲಿಲ್ಲ ಅದು ಅವ್ರು ಹೇಳದೆ ಇದ್ರೆ.
ಇಲ್ಲ ಸರ್, ಈಗ ನಿಮ್ಮ ಮನಸ್ಥಿತಿ ಬದಲಾವಣೆ ಆಗಲಿಕ್ಕೆ ಏನು?
ನಾನು ಹೇಳಿದೆ ಅಲ್ಲ, ನಮ್ಮ ವಿರೋಧ ಇದು ಯಾರು ಯಡಿಯೂರಪ್ಪ ಅವರು ಆ ಹೆಸರು ಬಿಟ್ಬಿಡಪ್ಪ ಅಂತ ಆ ರೀತಿ ಹೋಲಿಕೆ ಮಾಡ್ಬೇಡ ಅಂದ್ರು. ಗೌರವ ಕೊಡ್ಬೇಕು ಅವ್ರಿಗೆ, ಅವರು ದೊಡ್ಡ ಮನುಷ್ಯರು, ನಮ್ಮ ಪಕ್ಷದ ಹಿರಿಯ ನಾಯಕರು.
ಅಂದ್ರೆ ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರನ್ನ ಹಿಂದೆ ತಗೋತೀನಿ ಅಂತ ಹೇಳಿದ್ರಿ, ಬಟ್ ಅವ್ರಿಗೆ ಸಾರಿ ಕೇಳಲ್ಲ ಅಂತ ಒಂದು ಮಾತು ಬರ್ತದೆ.
ನೀವು ತಿರುಗಿ ನೋಡಿ. ಆ ಈಗ ನಾನ್ ಕೇಳಿದ್ನ, ನನ್ನ ಚಡ್ಡಿ ಊರವನು ಅಂದಿದ್ದಲ್ಲ, ನಾನ್ ಕ್ಷಮೆ ಕೇಳು ಅಂದ್ಯಾ? ಇಲ್ಲ.
ಇನ್ನೊಂದು ಇನ್ನೊಂದು ಸರ್, ಇವತ್ತು ನೀವು ಬೊಗಳುವ ನಾಯಿಗೆ ಹೋಲಿಸಿ ಪ್ರಿಯಾಂಕ್ ಅವ್ರ ಹೆಸರು ಪ್ರಸ್ತಾಪ ಮಾಡಿದಕ್ಕೆ ಇಷ್ಟೆಲ್ಲ ಗದ್ದಲ ಐತೆ ಸರ್. ಈ ಕಾಂಗ್ರೆಸ್ದವ್ರು ಹೊರಗೆ ಏನ್ ಅಂದಾಡ್ಲತ್ತಾರ ಸರ್, ನಿಮಗ್ ಬೆಂಗಳೂರಲ್ಲಿ Priyank Kharge ವಿರುದ್ಧ ಬೊಗಳಲಕ್ ಕರ್ಸ್ತಾರ ಅನ್ನೋದೊಂದು ಆರೋಪ.
ಅವ್ರು ಏನ್ ಬೇಕಾದ್ರೆ ಅವ್ರ ಆರೋಪ ಮಾಡ್ಲಿ, ನಾನು ಅವ್ರಿಗೆ ಉತ್ತರ ಕೊಡ್ತೀನಿ. ಈಗ ಅದನ್ನ ಯಾರು ಕೇಳ್ಬೇಕು? ಪ್ರಧಾ ನಮ್ಮ ಪ್ರಿಯಾಂಕಾ ಕೇಳ್ಬೇಕು. ಪ್ರಿಯಾಂಕಾ ಕೇಳಿದಾಗ ನಾನು ಅವ್ರಿಗೆ ಉತ್ತರ ಕೊಡ್ತೀನಲ್ಲ. ನೋಡ್ರಿ, ರಾಜಕೀಯ ನನ್ನನ್ನು ಅವ್ರನ್ನೋದು, ನಾನು ಅವ್ರನ್ನೋದು ಸಹಜವಾಗಿ ಹೋಗ್ತಿರ್ತದೆ, ಗೊತ್ತಾಯ್ತಾ? ಆದ್ರೆ ನಾನು ನಾನು ಅವಾಗ ಏನ್ ಹೇಳಿದೆ ನಿಮ್ಗೆ? ಇದು ಗಾದೆ ಅಪ್ಪ ಅಷ್ಟೇ ಹೇಳಿದೆ. ಬಟ್ ನನ್ನ ಪಕ್ಷದ ಮುಖಂಡರುಗಳು ಒಂದು ಒಂದು ಸಾರಿ ಹೇಳಿದ ಮೇಲೆ ಸೊ ನಾನ್ ತಲೆ ಬಾಗ್ಬೇಕಲ್ಲ ಅಷ್ಟೇ.